ಎಲ್ರಿಗೂ ನಮಸ್ಕಾರ. ನಾನು BY Raghavendra ಮಾತಾಡ್ತಾ ಇರೋದು. ಇದೇ ಜೂನ್ 3ನೇ ತಾರೀಕಿಗೆ ನೈಋತ್ಯ ಪದವೀಧರ ಕ್ಷೇತ್ರ ಹಾಗೆ ನೈಋತ್ಯ ಶಿಕ್ಷಕ ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ. NDA ಅಭ್ಯರ್ಥಿಯಾಗಿ ಸನ್ಮಾನಿಸಿದ ಡಾಕ್ಟರ್ ಧನಂಜಯ ಸರ್ಜಿ ಅವರು ಪದವೀಧರ ಕ್ಷೇತ್ರಕ್ಕೆ, ಹಾಗೆ ಸನ್ಮಾನಿಸಿದ ಭೋಜೇಗೌಡರು ಶಿಕ್ಷಕರ ಕ್ಷೇತ್ರಕ್ಕೆ ಸ್ಪರ್ಧೆಯನ್ನ ಮಾಡಿದ್ದಾರೆ. ದಯಮಾಡಿ ನಮ್ಮ ಗೌರವಾನ್ವಿತ ಮತದಾರ ಬಂಧುಗಳಲ್ಲಿ ನಾನು ವಿನಮ್ರವಾಗಿ ವಿನಂತಿಯನ್ನ ಮಾಡ್ಕೊಂತೇನೆ, ತಮ್ಮ ಅಮೂಲ್ಯವಾದಂತ ಮತವನ್ನ ಪದವೀಧರ ಕ್ಷೇತ್ರಕ್ಕೆ ಡಾಕ್ಟರ್ ಸರ್ಜಿ ಅವರಿಗೆ ಹಾಗೆ ಶಿಕ್ಷಕರ ಕ್ಷೇತ್ರಕ್ಕೆ ಸನ್ಮಾನಿಸಿದ ಭೋಜೇಗೌಡರಿಗೆ ಆಶೀರ್ವಾದನ ಮಾಡಬೇಕು, ನಿಮ್ಮೆಲ್ಲರ ಒಂದು ಭವಿಷ್ಯಕ್ಕೋಸ್ಕರ, ದೇಶದ ಹಿತದೃಷ್ಟಿಯಿಂದ ಅಂತೇಳಿ ನಾನು ಕೈ ಮುಗ್ದು ವಿನಂತಿಯನ್ನ ಮಾಡ್ಕೊಂತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.